ಇನ್ನು ಅನುದಾನ ತಾರತಮ್ಯದ ವಿಚಾರವಾಗಿ ಕೇಂದ್ರದ ವಿರುದ್ಧವಾಗಿ ಕಾಂಗ್ರೆಸ್ ಪ್ರತಿಭಟನೆ ನಡೆಸ್ತಾ ಇರುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂಸದ Prathap Simha ಕಿಡಿಕಾರಿದ್ದಾರೆ. ದೆಹಲಿಯಲ್ಲಿ TV9ಗೆ Prathap Simha ಕೆಲ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವು ಪ್ರತಿನಿಧಿ ಹರೀಶ್ ಜೊತೆಗೆ ಮಾತನಾಡಿದ್ದಾರೆ Prathap Simha, ಬನ್ನಿ ಕೇಳೋಣ.
ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಅನ್ಯಾಯ ಮಾಡ್ತಿದೆ ಅಂತ ಆರೋಪಿಸಿ ಇಡೀ ರಾಜ್ಯ ಸರ್ಕಾರವೇ ನಾಳೆ ದೆಹಲಿಗೆ ಬಂದು ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಸಿಎಂ, DCM ಆದಿಯಾಗಿ ಸಚಿವರು, ಶಾಸಕರುಗಳು ದೆಹಲಿಗೆ ಬಂದು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಸಂಸದರಿದ್ದಾರೆ Prathap Simha ಅವರು. ಸರ್, ಸಂಸದರು, ಬಿಜೆಪಿಯ ಸಂಸದರು ಏನ್ ಕೆಲಸನೂ ಮಾಡಿಲ್ಲ. ಪ್ರಧಾನಿ ನರೇಂದ್ರ ಮೋದಿ ಅವ್ರ ಮುಂದೆ ಮಂಡಿ ಊರಿ ಅವ್ರು ಬಸ್ಕಿ ಹೊಡಿತಾರೆ. ಮತ್ತೆ ಕೆಲವರು ಕಾಂಗ್ರೆಸ್ನ ನಾಯಕರು ಹೇಳಿದ್ದಾರೆ, ಅವರು ಗಂಡಸರೇ ಅಲ್ಲ, ಅವರು ಶೋ ಪೀಸ್ಗಳು ಅನ್ನುವಂಥ ಆರೋಪವನ್ನ ಮಾಡ್ತಾ ಇದ್ದಾರೆ.
2014ರಲ್ಲಿ BJPಗೆ 17 ಸೀಟನ್ನು ಕೊಟ್ಟರು. ಆವಾಗಲೂ ಕೂಡ 17 ಜನ ದಂಡಪಿಂಡಗಳು ಈ ಥರ ಎಲ್ಲ ಕಾಂಗ್ರೆಸ್ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾನೇ ಇದ್ದರು. 2019 ಬಂತು, 17 ದಿನ 25 ಮಾಡಿರು. ಈಗ 2024 ಬಂದಿದೆ, ಚುನಾವಣೆ ನಡೀಲಿ, 25 ಇದೆ, ಇದು 28 ಆಗುತ್ತೆ. ಕರ್ನಾಟಕ ಜನ ಉತ್ತರ ಕೊಡ್ತಾರೆ. ನಾವು ಗಂಡಸರು ಶಂಡ್ರು ಏನು ಎಲ್ಲದನ್ನು ಕೂಡ ಕರ್ನಾಟಕ ಜನ ಉತ್ತರ ಕೊಡ್ತಾರೆ. ನಾವು ಯಾರೇ ಈ ಮಾಗಡಿ ಬಾಲಕೃಷ್ಣ ಹತ್ರ, DK Shivakumar ಅವ್ರ ಹತ್ರ, Siddaramaiah ನವ್ರ ಹತ್ರ ಈಗ ನಾವು ಆ ಸರ್ಟಿಫಿಕೇಟ್ ಬೇಕಾಗಿಲ್ಲ. ನಮಗೆ ಜನ ಸರ್ಟಿಫಿಕೇಟ್ ಕೊಡ್ತಾರೆ, ಆ ಸರ್ಟಿಫಿಕೇಟ್ ಸಾಕು ನಮಗೆ. ದಯವಿಟ್ಟು ನಾವು ಏನು ಮಾಡಿದೀವೋ ದಂಡಪಿಂಡಗಳೋ ಏನು ಅಂತ ನಮ್ಮ ನಮ್ಮ ಕ್ಷೇತ್ರದ ಜನ 2024 ಏಪ್ರಿಲ್ನಲ್ಲಿ ಉತ್ತರ ಕೊಡ್ತಾರೆ. ಅದನ್ನು ಬಿಡಿ ನೀವು.
ಸರ್, ಈಗ ಸಿಎಂ ಹೇಳ್ತಿದ್ದಾರೆ ಇದು ಕಾಂಗ್ರೆಸ್ ಪಕ್ಷದ ಪ್ರತಿಭಟನೆ ಅಲ್ಲ, ಇದು ಸರ್ಕಾರದ ಪ್ರತಿಭಟನೆ. ಹಂಗಾಗಿ ನಾವು ಸಂಸದರಿಗೂ ಕೂಡ ಲೆಟರ್ಗಳು ಬರ್ದಿದ್ದೀವಿ, ಅವರು ಪ್ರತಿಭಟನೆಗೆ ಬರಬೇಕು ಅಂತ. ನಿಮಗೆ ಲೆಟರ್ ಸಿಕ್ಕಿದ್ಯಾ ಸಿಎಂ ಬರ್ದಿರೋದು?
ನನಗೆ ಇದು ಉದ್ದೇಶ ಶುದ್ಧಿ ಇಲ್ಲದಂತಹ ಮುಖ್ಯಮಂತ್ರಿಗಳ ನೇತೃತ್ವದ ಸರ್ಕಾರ ಇದು. ಅವ್ರ ಉದ್ದೇಶನೇ ಶುದ್ಧ ಇಲ್ವಲ್ಲ. ಆಯ್ತಲ್ಲ, GSTನಲ್ಲಿ ಹೈಯೆಸ್ಟ್ ಕಲೆಕ್ಷನ್ ಆಗೋ GSTನಲ್ಲಿ ಆವಾಗಲೂ ಮತ್ತು ಮಹಾರಾಷ್ಟ್ರನೇ ಇದೆ, ಗುಜರಾತು ಇದೆ, ಹರಿಯಾಣನೂ ಇದೆ, ಡೆಲ್ಲಿನೂ ಇದೆ. ಯಾಕೆ ಯಾರು ಬೊಬ್ಬೆ ಹೊಡಿತಿಲ್ಲ ಸರ್? ಇವ್ರು ಬಂದಿರೋದೇ ನಾಟಕ ರೀ ಇದು. ಚುನಾವಣೆಗೋಸ್ಕರ, ಲೋಕಸಭಾ ಚುನಾವಣೆಗೋಸ್ಕರ ನಾಟಕ ಆಡೋಕ್ಕೆ ಬಂದರೆ ಆ ಟೂರಿಂಗ್ ಟಾಕೀಸ್ ಹೋಗಿ ನಾವು ಹೋಗಿ ಏನು ಪಾತ್ರಧಾರಿಗಳ ನಾವು ಅದಕ್ಕೆ ಪಾತ್ರಧಾರಿಗಳಲ್ಲ. ಕಾಂಗ್ರೆಸ್ನ ಟೂರಿಂಗ್ ಟಾಕೀಸಿಗೆ, ಟೂರ್ ಟಾಕೀಸ್ ಎದುರುಗಡೆ ಬಂದ್ಬಿಟ್ಟು ನಾವು ನಾಟಕ ಮಾಡಲಿಕ್ಕೆ ನಾವು ವೇಷಧಾರಿಗಳಲ್ಲ, ನಾವು ಸಂಸದರು.
ಅಂದ್ರೆ ನಾಳೆ ಪ್ರತಿಭಟನೆಗೆ ನೀವು ಹೋಗಲ್ಲ?
ನಾಳೆ ಸಂಸತ್ತಲ್ಲಿ ಮಾತಾಡ್ತೀನಿ ಇದ್ರ ಬಗ್ಗೆ.
Okay, thank you. ಇದು ಸಂಸದ Prathap Simha ಅವರ ಮಾತು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, TV9, New Delhi.
So ಇದು Prathap Simha ಅವ್ರು ಹೇಳ್ತಾ ಇರುವಂತಹ ಮಾತು. ಇವರೆಲ್ಲ ನಾಟಕ ಆಡಕ್ ಬರ್ತಾ ಇರುವಂಥದ್ದು ಇಲ್ಲಿಗೆ, ಇಲ್ಲಿಗೆ ಅಂದ್ರೆ ದೆಹಲಿಗೆ ಅಂತ.